ಅಡಿಕೆ ಗಿಡಗಳ ನಾಶದಿಂದ ರೈತ ಕಣ್ಣೀರಿನಲ್ಲಿ, ಕಿಡಿಗೇಡಿಗಳ ಮತ್ತೊಂದು ಕೃತ್ಯದಿಂದ ಆತಂಕ. ಹೊಳಲ್ಕೆರೆ ಹಾವಿನಹಟ್ಟಿ ತಾಲೂಕಿನ ಹಾವಿನಹಟ್ಟಿ ಗ್ರಾಮದ ರೈತ ಸಂತೋಷ್ ಅವರ 4 ವರ್ಷದ ಪರಿಶ್ರಮವನ್ನು ಕಿಡಿಗೇಡಿಗಳು ಒಂದೆರಡು ಗಂಟೆಗಳಲ್ಲಿ ನಾಶ ಮಾಡಿದ್ದಾರೆ. ಮಳೆ ಇಲ್ಲದ ಕಾರಣ ಟ್ಯಾಂಕರ್ ನೀರು ಬಳಸಿ ಸಾಲ ಮಾಡಿಕೊಂಡು ಬೆಳೆದ ಅಡಿಕೆ ಗಿಡಗಳನ್ನು ರಾತ್ರೋರಾತ್ರಿ ಅತಿ ಕ್ರೂರವಾಗಿ ಕಡಿದು ಹಾಕಲಾಗಿದೆ. ಇದು ಮೊದಲ ಸಲವಲ್ಲ. 10 ದಿನಗಳ ಹಿಂದೆಯೂ 10 ಅಡಿಕೆ ಗಿಡಗಳನ್ನು ಕಿಡಿಗೇಡಿಗಳು ಕಡಿದು ಹಾಕಿದ್ದರು. ಆ ವೇಳೆ ಸಂತೋಷ್ ಅವರು ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಆದರೂ ಪೊಲೀಸರು ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ ಎಂಬ ಆರೋಪ ರೈತನದ್ದು. ಇದೇ ನಿರ್ಲಕ್ಷ್ಯವನ್ನು ತಿಳಿದುಕೊಂಡು ಕಿಡಿಗೇಡಿಗಳು ಮಂಗಳವಾರ ರಾತ್ರಿ ಮತ್ತೆ ಹೊಲದಲ್ಲಿ ಪ್ರವೇಶಿಸಿ ಹೆಚ್ಚಿನ ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದಾರೆ. ಈ ಘಟನೆಗಳಿಂದ ರೈತ ಸಂತೋಷ್ ತೀವ್ರ ಹತಾಶೆ ಮತ್ತು ದಿಕ್ಕು ತೋಚದಂತಾಗಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು GS Girish, Holalkere.
ವಾಸಿಯಾದ ನಾನು ಸಂತೋಷ್ ಕುಮಾರ್ ಅಂತ ರೈತ. ನಮ್ಮ ತೋಟದಲ್ಲಿ ಕಿಡಿಗೇಡಿಗಳು ಅಡಿಕೆ ಗಿಡ ಕಡಿದಿದ್ದಾರೆ, ಬಾಳೆ ಗಿಡ ಕಡಿದಿದ್ದಾರೆ. ಮುಂಚೆ ಹೋದನೇ ವಾರದಲ್ಲಿ 9 ಗಿಡ ಕಡಿದಿದ್ದಾರೆ. ಈ ವಾರದಲ್ಲಿ ಮತ್ತೆ ನೆನ್ನೆ ಕಡಿದಿದ್ದಾರೆ. ನೆನ್ನೆ 3 ಗಿಡ ಕಡಿದಿದ್ದಾರೆ. ಹಿಂಗೆ ಮಾಡ್ತಾರೆ. ಮತ್ತೆ ದಿನ ದಿನ ಬಿಟ್ಟರೆ ಯಾವನಂತ ನೋಡಿ ಒಂಚೂರು ಬಿಗಿ ಮಾಡ್ಬೇಕು ಪೊಲೀಸ್ನವರು. ಬಂದು ಅವ್ರಿಗೆ ಹೇಳಿ ಬಂದದ್ದೆ, ಮತ್ತೆ ಬರ್ತೀನಿ ಅಂತ ಹೇಳಿ ಮತ್ತೆ ಇವಾಗ ನಾಳೆ ಬರ್ತೀನಿ ಅಂತ ಹೇಳಿದ್ರೆ, ಯಾರು ಕ್ರೈಮ್ ಪೊಲೀಸ್ನವ್ರಿಗೆ ಹೇಳ್ತೀನಿ ಕಳಿಸ್ತೀನಿ ಅಂತ ಹೇಳಿದರೆ, ಸಾಹೇಬರು ಬರ್ತೀನಿ ಅಂತ ಹೇಳಿ ಮತ್ತೆ ಈಗ ಯಾವನ ನಾಳೆ ಇನ್ನೂ ಒಂದು ಮಾಡ್ತಾರೆ ಮುಂದೆ. ನಾಳೆ ಅದನ್ನು ಮಾಡ್ತಾರೆ. ನಾಳೆ ನಮ್ಮ ಬೆಂಕಿ ಬಿಡಲ್ಲ. ನಾಳೆ ನೀರಿನ ತೊಟ್ಟಿ ಅದನ್ನೆಲ್ಲ ಮಾಡಿರೋ ವಿಷಯನೂ ಒಯ್ದು ಸುಳ ಮಕ್ಕಳು ಸಾಯಿಸ್ಬಿಡ್ತಾರೆ. ಅದಕ್ಕೆ ಶಾಶ್ವತ ಪರಿಹಾರ ಹುಡ್ಕೊಡ್ಬೇಕು ಎಲ್ಲರೂ ಬಂದು ಸರ್ಕಾರದಿಂದ. ಅಲ್ಲಿ 5ನೇ ವರ್ಷದ ಗಿಡ ಸ್ವಾಮಿ ಇದು ನಮ್ಮದು.
ಹೇಳಿದೆಯಲ್ಲ.
ಪೊಲೀಸರು ನಮ್ಮ ಜಮೀನಿಗೆ ಬಂದು ಎನ್ಕ್ವೈರಿ ಮಾಡಿ ಇದು FSL ಕರೆಸಿ, ಶ್ವಾನಗಳನ್ನೆಲ್ಲ ಕರೆಸಿ, ನಾಳೆ ಯಾರು ಅಂತೇಳಿ ಅದು ಮುಟ್ಟಿ ಟೆಸ್ಟ್ ಮಾಡಿ ಕರ್ಕೊಂಬಂದು ಕಳ್ಳೆಲ್ಲಿದ್ರು ಹುಡುಕಿ ಒಳಕ್ಕೆ ಹಾಕಿ ನಮಗೊಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಟ್ಯಾಂಕರ್ ನೀರೆಲ್ಲ ಬರಗಾಲ 2018ರಾಗೆ, ಈಗ ಮೂರನೇ ವರ್ಷದಾಗೆ ಮೂರನೇ ಸಲ ಮೂರು ಸಲ ತೋಟ ಬರಗಾಲ ಬಂದ್ರೂ ನಮ್ಮದು ಸ್ವಲ್ಪ ಕಬ್ಬ ಇದನ್ನೆಲ್ಲ ಇದಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನೀರಾಗಿ ಟ್ಯಾಂಕರ್ ನೀರು ಹೊಡೆದು ಗೇಟು ಸಹ ಹತ್ತತ್ರಕ್ಕೆ ಹಾಕಿಕೊಂಡು ನೀರು ಉಳಿಸ್ಕೊಂಡಿದ್ದು ಸ್ವಾಮಿ. ನೋಡಿ ಸ್ವಾಮಿ, ಹೆಂಗಾಯ್ತೆಲ್ಲ ಎಲ್ಲ ಕೆಂಪಾಗೋಗಿದೆ. ಹೋದನೇ ವಾರದ ಕಡ್ದವು ಕಳ್ಳ ಯಾವನಂತ ಸಿಕ್ಕಿಲ್ಲ. ಅದಕ್ಕೆ ಅರ್ಜೆಂಟ್ ಕಠಿಣ ಕ್ರಮ ಕೈಗೊಂಡ್ಕೊಂಡು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಸ್ವಾಮಿ.